ನಾವು ಯಾರು ಆಚರಣೆ ಮಾಡೋದು ನಾವು ಮಾತಾಡೇ ಇಲ್ಲ, ನೀವು ಮಾತಾಡಬೇಡ್ರಿ. ನಮ್ದು ಪ್ರಶ್ನೆ ಮರಾಠಿ ಬೋರ್ಡ್, ಎಸ್ಪೆಷಲಿ ಕರ್ನಾಟಕ ಸರ್ಕಾರದಿಂದ ದುಡ್ಡು ಬಂದಿರತಕ್ಕಂತ ಈ ಬೋರ್ಡ್ ಮರಾಠಿದಾಗ ಐತಿ. ನಮಗೆ ಎಷ್ಟು ಕರ್ನಾಟಕದವರಾಗಿ ನಾವು ಅದನ್ನ ಪಿ ಡಿ ಒ ಸಾಹೇಬ್ರಿಗೆ ಹೇಳಿಕ್ ಬಂದಿವಿ ಸರ್. ಇದ್ರ ಬಿಟ್ಟು ನಾವು ಯಾರು ಚರ್ಚೆ ಮಾಡೇ ಇಲ್ಲ.
ಯಾರಪ್ಪಂದೇನೈತೆ? ಜೈ ಕರ್ನಾಟಕ.
ಬೆಳಗಾವಿ ಮಲ್ಲಮ್ಮನಿಗೆ, ಪ್ರಕಾಶ್ಗೆ, ರಾಣಿ ಚೆನ್ನಮ್ಮಗೆ, ಪ್ರಕಾಶ್ಗೆ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ. ಇನ್ನು ಮುಂದೆ ನಿಮ್ ನಡೀದು, ಇನ್ನು ಮುಂದೆ ನಡೀದು.
ಹಾಕಿದ್ರಿ, ನಿಮ್ದು ಪ್ರೈವೇಟ್ ಪ್ರಾಪರ್ಟಿ ಇದ್ರೆ ಬೇರೆ ವಿಷಯ. ಅದಕ್ಕೂ ನಮ್ಮ ತಕರಾರು ಐತಿ, ಅದು ಸೆಕೆಂಡರಿ. ಬೇರೆ ನಮ್ಮ ಗೌರ್ಮೆಂಟ್ ಪ್ರಾಪರ್ಟಿ ಮರಾಠಿ ಹಾಕಿದಿರಿ. ಏನ್ ಕಾರಣ ಐತ್ರಿ ಸರ್? ಕಾರಣ ಹೇಳ್ಬೇಕ್ರಿ, ನಾವು ತಾಬಡ್ ತೋಬಡ್ ತೆಗಿಬೇಕ್ರಿ ಈಗ. ಈಗ ತೆಗಿಬೇಕಂದ್ರ
ಜನರ ದುಡ್ಡು.
ನಾವು ಕಟ್ಟಿದ ಕಂದಾಯದಿಂದ ಬಂದು ಈಚೆ ನಾವು ಟ್ಯಾಕ್ಸ್ ಜಿ ಎಸ್ ಟಿ ಕಟ್ತೀವ್ರಿ ಸರ್.
ಬರೋಬರಿ ಐತ್ರಿ. ಆ ಸರ್ ಬರೋಣ ಮುಂದಿನ.
ಐತಿ ನಮ್.
ಅಲ್ರಿ, ಹಾಕೋದ್ ಹೆಂಗ್ರಿ ಅದನ್ನ? ಸರಿ ಸರಿ, ಒಂದ್ ಕೆಲಸ ಮಾಡೋಣ್ರಿ ಸರ್. ಈಗ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಇದು ಮನವಿ ಅಂತ ಅನ್ಕೋರಿ ಸರ್.
ಅವ್ರು ಮನವಿ ಕೊಡ್ತಾರೋ ಅದನ್ನ ಸ್ವೀಕಾರ ಮಾಡ್ಕೋರಿ. ಅವ್ರಿಗೆ ಇಂಟಿಮೇಶನ್ ಮಾಡಿ ಅದನ್ನ ಕ್ಲಿಯರ್ ಮಾಡಿಸ್ಬೇಕಷ್ಟೇ, ಉಳ್ದೇನ್ ತಲೆ ಕೆಡಿಸ್ಕೊಬೇಡಿ.
ಸರಿ ಸರ, ನಾವು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ಮಂಗಸೂಳಿ ಬಂದಿರೋ ಪ್ರಯುಕ್ತವಾಗಿ ಪಂಚಾಯತಿ ಸಿಬ್ಬಂದಿಗಳಿಗೆ ನಾವು ಇವತ್ತು ಒಂದು ಅವ್ರಿಗೆ ಏನ್ ವಿನಂತಿ ಮಾಡತ್ತಿದೀವಿ ಅಂದ್ರೆ, ಇದು ಕರ್ನಾಟಕದಲ್ಲಿ ನೀವು ಇದ್ರೆ ನಾವು ಇದೀವಿ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಟ್ಯಾಕ್ಸ್ ದುಡ್ಡಿನಲ್ಲಿ ನೀವು ಮರಾಠಿ ಬೋರ್ಡ್ ಅನ್ನು ಹಾಕ್ತಾ ಇದ್ರೆ ಅದಕ್ಕೆ ಕನ್ನಡಿಗನಾಗಿ ನನ್ನ ವಿರೋಧ ಇದೆ, ನಮ್ಮ ಸಂಘಟನೆ ವಿರೋಧ ಇದೆ, ಇಲ್ಲಿ ಕನ್ನಡಿಗರ ಪ್ರತಿಯೊಬ್ಬರು ವಿರೋಧ ಇದೆ ಸರ್ ಇದು. ಹಾಗಾಗಿ ನಾವು ವಿನಂತಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಆ- ಏನೋ ಅಚಾತುರ ಆಗಿರಬಹುದು, ತೆಗೆದು ಹಾಕ್ರಿ ಸರ್. ಸರ್ ಅವರು ಪಿ ಎಸ್ ಎಸ್ ಸಾಹೇಬರು ಮನವಿ ಮಾಡಿದ ಮೇರೆಗೆ ಶಾಂತ ರೀತಿಯಿಂದ ಎಲ್ಲನೂ ಹೇಳ್ತಾ ಇದೀವಿ ಸರ್. ನಾಳೆ ಅವ್ರು ತೆಗಿಸ್ತಾ ಅಂತ ಹೇಳಿದಾರೆ ಸರ್. ಒಂದ್ ವೇಳೆ ಆಗದೇ ಇದ್ರಂತಂದ್ರೆ ಅತ್ಯಂತ ಅತಿ ಶೀಘ್ರದಲ್ಲಿ ಮತ್ತೊಂದು ಸಲಕ್ಕೆ ನಾವು ಬಂದು ದಯವಿಟ್ಟು ನಿಮ್ಮ ಇಲಾಖೆಗೆ ಮತ್ತು ನಿಮ್ಮ ಎಲ್ಲಾ ಅಧಿಕಾರಿಗಳಿಗೆ ಮುತ್ತಿಗೆನ ಹಾಕ್ತೇವೆ ಅಂತ ಸರ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದೀವಿ.
ಒಂದು ನಮಗ ತಮ್ಮ.